ಕನ್ನಡ ಕೊರಳು ಶ್ರೀಕೃಷ್ಣ ಪರಮಾತ್ಮ ನೀಡಿದ ಜೀವನದ ಮೂಲ ಮಂತ್ರ. ಮನಸ್ಸಿಗೆ ನೋವಾದಾಗ ಕೃಷ್ಣನ ಸಂದೇಶಗಳು ಜೀವನದ ಸತ್ಯಗಳನ್ನು ಮತ್ತು ನೋವಿನಿಂದ ಹೊರಬರುವ ಮಾರ್ಗಗಳನ್ನು ತಿಳಿಸುತ್ತವೆ. ಕೃಷ್ಣನ ಬೋಧನೆಗಳು ನಮಗೆ ಧೈರ್ಯ, ಸಹನೆ ಮತ್ತು ಕರ್ತವ್ಯದ ಮಹತ್ವವನ್ನು ನೆನಪಿಸುತ್ತದೆ. ದುಃಖ ಬಂದಾಗ ನಾವು ನಮ್ಮ ಕರ್ತವ್ಯಗಳನ್ನು ನಿರ್ವಹಿಸಬೇಕು ಮತ್ತು ಭಗವಂತನಲ್ಲಿ ಭರವಸೆ ಇಡಬೇಕು. ಕೃಷ್ಣನ ಸಂದೇಶಗಳು. ಕರ್ಮಯೋಗ: ನಿಮ್ಮ ಕರ್ತವ್ಯಗಳನ್ನು ಶ್ರದ್ಧೆಯಿಂದ ಮಾಡಿ, ಫಲಿತಾಂಶದ ಬಗ್ಗೆ ಚಿಂತಿಸಬೇಡಿ. ನಿಮ್ಮ ಕರ್ತವ್ಯಗಳನ್ನು ಮಾಡುವುದೇ ನಿಮ್ಮ ಕರ್ಮ ಮತ್ತು ಅದರಿಂದ ನಿಮಗೆ ಶಾಂತಿ ಸಿಗುತ್ತದೆ. ಧೈರ್ಯ: ಜೀವನದಲ್ಲಿ ನೋವು ಮತ್ತು ಕಷ್ಟಗಳು ಸಹಜ. ಅವುಗಳಿಂದ ಧೈರ್ಯಗೆಡಬಾರದು. ಕೃಷ್ಣನು ಅರ್ಜುನನಿಗೆ ಯುದ್ಧದಲ್ಲಿ ಧೈರ್ಯ ತುಂಬಿದಂತೆ ನಾವು ಕೂಡ ಕಷ್ಟಗಳನ್ನು ಎದುರಿಸಲು ಧೈರ್ಯ ತಂದುಕೊಳ್ಳಬೇಕು. ಸಹನೆ: ನೋವು ಮತ್ತು ಕಷ್ಟಗಳನ್ನು ಸಹನೆಯಿಂದ ಸ್ವೀಕರಿಸಬೇಕು. ಸಮಯ ಕಳೆದಂತೆ ನೋವು ಕಡಿಮೆಯಾಗುತ್ತದೆ ಮತ್ತು ಜೀವನದಲ್ಲಿ ಹೊಸ ದಾರಿಗಳು ತೆರೆದುಕೊಳ್ಳುತ್ತವೆ. ಭಗವಂತನಲ್ಲಿ ಭರವಸೆ: ಕಷ್ಟದ ಸಮಯದಲ್ಲಿ ಭಗವಂತನಲ್ಲಿ ನಂಬಿಕೆ ಇಡುವುದು ಮುಖ್ಯ. ಆತನು ಯಾವಾಗಲೂ ನಮ್ಮೊಂದಿಗಿದ್ದಾನೆ ಮತ್ತು ನಮ್ಮನ್ನು ಕಾಪಾಡುತ್ತಾನೆ ಎಂಬ ನಂಬಿಕೆ ಇರಬೇಕು. ಸಮಚಿತ್ತ: ಸುಖ ದುಃಖಗಳನ್ನು ಸಮನಾಗಿ ಕಾಣಬೇಕು. ಜೀವನದಲ್ಲಿ ಏರಿಳಿತಗಳು ಸಹಜ. ಅವುಗಳಿಂದ ವಿಚಲಿತರಾಗದೆ ಸಮಚಿತ್ತದಿಂದ ಇರುವುದು ಮುಖ್ಯ. ಪ್ರೀತಿ ಮತ್ತು ಕರುಣೆ: ಇತರರೊಂದಿಗೆ ಪ್ರೀತಿ ಮತ್ತು ಕರುಣೆಯಿಂದ ವರ್ತಿಸಬೇಕು. ಪ್ರೀತಿ ಮತ್ತು ಕರುಣೆಯಿಂದ ಮಾತ್ರ ಜೀವನದಲ್ಲಿ ಶಾಂತಿ ಮತ್ತು ಸಂತೋಷವನ್ನು ಕಾಣಬಹುದು. ಅನಂತತೆ: ಆತ್ಮವು ಶಾಶ್ವತ, ದೇಹವು ಮಾತ್ರ ನಾಶವಾಗುತ್ತದೆ. ನಾವು ಆತ್ಮದ ಬಗ್ಗೆ ಗಮನ ಹರಿಸಬೇಕು ಮತ್ತು ದೇಹದ ಆಸೆಯನ್ನು ತ್ಯಜಿಸಬೇಕು. ಜ್ಞಾನ: ಜ್ಞಾನವು ಅಜ್ಞಾನವನ್ನು ದೂರ ಮಾಡುತ್ತದೆ. ಜ್ಞಾನವನ್ನು ಪಡೆದುಕೊಳ್ಳುವುದರ ಮೂಲಕ ನಾವು ಜೀವನದ ಸತ್ಯವನ್ನು ಅರಿಯಬಹುದು. ತ್ಯಾಗ: ತ್ಯಾಗವು ಜೀವನದ ಒಂದು ಭಾಗ. ನಾವು ನಮ್ಮ ಸ್ವಾರ್ಥವನ್ನು ತ್ಯಜಿಸಿ ಸಮಾಜಕ್ಕಾಗಿ ಏನಾದರೂ ಮಾಡಬೇಕು. ಸಂಯಮ: ಸಂಯಮದಿಂದ ಇರುವುದು ಮುಖ್ಯ. ಅತಿಯಾದ ಆಸೆಗಳು ನಮ್ಮ ಭಾವನೆಗಳನ್ನು ನಿಯಂತ್ರಿಸಬೇಕು. ಈ ಸಂದೇಶಗಳನ್ನು ಅಳವಡಿಸಿಕೊಳ್ಳುವುದರ ಮೂಲಕ ನಾವು ಜೀವನದಲ್ಲಿ ಎದುರಾಗುವ ನೋವು ಮತ್ತು ಕಷ್ಟಗಳನ್ನು ಧೈರ್ಯದಿಂದ ಎದುರಿಸಬಹುದು ಮತ್ತು ಶಾಂತಿ ಮತ್ತು ಸಂತೋಷವನ್ನು ಕಾಣಬಹುದು ಎಂದು ಶ್ರೀಮದ್ ಭಗವದ್ಗೀತೆಯ ಸಾರವಾಗಿ ಶ್ರೀಕೃಷ್ಣ ಮಹಾಪರಮಾತ್ಮನು ಜಗತ್ತಿಗೆ ಸಾರಿ ಹೇಳಿದ್ದಾನೆ. ಇದನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ನಮಗೆ ಜೀವನದ ಸುಖ, ದುಃಖ, ಕಷ್ಟಗಳನ್ನು ಸಮನಾಗಿ ಕಾಣುವ ಸಾಮರ್ಥ್ಯ ಬೆಳೆಯುತ್ತದೆ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.
ನಮ್ಮ ಭಾಷೆ ಕನ್ನಡ. ಕನ್ನಡ ಉಳಿಸೋಣ, ಬೆಳೆಸೋಣ. ಕನ್ನಡ ಪ್ರಬಂಧ, ಭಾಷಣ, ವಿಮರ್ಶೆ, ಸಾಮಾನ್ಯ ಜ್ಞಾನ, ಒಗಟುಗಳು ಎಲ್ಲದಕ್ಕಾಗಿ ಭೇಟಿ ಕೊಡಿ ಕನ್ನಡ ಕೊರಳು. ಧನ್ಯವಾದಗಳು.